ನಮಸ್ತೆ, ನಾನು ಪೂಜಾ ಪ್ರಶಾಂತ್. ಕನ್ನಡವೆಂದರೆ ಆತ್ಮಾಭಿಮಾನದ ಜಾಗೃತಿ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಕನ್ನಡ ಭಾಷೆಯು 2000ದಿಂದ 2500 ವರ್ಷಗಳ ಇತಿಹಾಸವುಳ್ಳ ಭಾಷೆ. ಇದರ ಮೊದಲ ಶಾಸನ ಹಲ್ಮಿಡಿ ಹಾಗೂ ಕಾಲಘಟ್ಟ ಕ್ರಿಸ್ತಶಕ 450. ತಾಳಗುಂದ ಶಾಸನವೂ ಕೂಡ ಪ್ರಾಚೀನವಾದುದು. ಕನ್ನಡ ಭಾಷೆಯು ಜಗತ್ತಿನಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆಗಳಲ್ಲಿ ಒಂದು ಹಾಗೂ ಇದರ ಸ್ಥಾನ 30. ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನವೂ ದೊರೆತಿದೆ ಹಾಗೂ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಕನ್ನಡವು ಹೊಂದಿದೆ. ಕನ್ನಡವನ್ನು ಹಲವು ಶೈಲಿಗಳಲ್ಲಿ ಮಾತನಾಡಬಹುದು. ಗುಲ್ಬರ್ಗ ಕನ್ನಡ, ಬೆಂಗಳೂರು ಕನ್ನಡ, ಮೈಸೂರು ಕನ್ನಡ, ಧಾರವಾಡ ಕನ್ನಡ ಹಾಗೂ ಇನ್ನೂ ಹಲವು ವಿಭಾಗ ಅಥವಾ ಶೈಲಿಗಳಲ್ಲಿ ನಾವು ಕನ್ನಡವನ್ನು ಮಾತನಾಡಬಹುದು. 2011ರಲ್ಲಿ ಕನ್ನಡವನ್ನು 46 ಮಿಲಿಯನ್ ಜನ ಮಾತನಾಡ್ತಾ ಇದ್ದರು. 2024 ಇತ್ತೀಚಿನ ವರದಿಯ ಪ್ರಕಾರ 56 ಮಿಲಿಯನ್ ಜನಕ್ಕೆ ಕನ್ನಡ ತಲುಪಿದೆ. ಪ್ರಾಚೀನ ಕಾಲಘಟ್ಟದಲ್ಲಿ ಕನ್ನಡವು ಕಾವೇರಿಯಿಂದ ಗೋದಾವರಿವರೆಗೆ ಹಬ್ಬಿತ್ತು. ಕರ್ನಾಟಕವು ಹಲವು ಸಂಸ್ಕೃತಿ ಹಾಗೂ ಧರ್ಮ, ಕಲೆ, ವಾಸ್ತುಶಿಲ್ಪದ ಬೀಡು. ಐಹೊಳೆಯು ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು. ಹಂಪಿಯ ಕಲ್ಲಿನ ರಥ ಒಂದು ತನ್ನದೇ ಆದ ಒಂದು ವಿಶಿಷ್ಟ ಸ್ಥಾನವನ್ನು ಪಡೆದಿದೆ. ಭಾರತದ ತ್ರಿವರ್ಣ ಧ್ವಜದ ಉತ್ಪಾದನೆಯನ್ನು ನಾವು ಕರ್ನಾಟಕದಲ್ಲಿ ಕಾಣಬಹುದು. ಹಾಗೂ ಭಾರತೀಯ ಚುನಾವಣೆಗಳಲ್ಲಿ ಬಳಸುವಂತಹ ಮಸಿಯನ್ನು ಉತ್ಪಾದನೆ ಮಾಡುವುದು ನಮ್ಮ ಮೈಸೂರಿನಲ್ಲಿ. ಭಾರತದ ಮೊದಲ ಖಾಸಗಿ ರೇಡಿಯೋ ಕೇಂದ್ರ ಸ್ಥಾಪನೆಯಾಗಿದ್ದು ನಮ್ಮ ಮೈಸೂರಿನಲ್ಲಿ. ಹಾಗೂ ಆಕಾಶವಾಣಿ ಎಂಬ ಪದವನ್ನು ಪರಿಚಯಿಸಿದ್ದು ನಮ್ಮ ಕನ್ನಡಿಗ. ಏಷ್ಯಾದ ಮೊದಲ ಜಲವಿದ್ಯುತ್ ಕೇಂದ್ರ ನಮ್ಮ ಶಿವನ ಸಮುದ್ರದ್ದು. ಜೈನರ ಪುಣ್ಯಕ್ಷೇತ್ರ ಶ್ರವಣಬೆಳಗೊಳ. ಬಿಜಾಪುರದ ಇಬ್ರಾಹಿಂ ರೋಜಾ ತಾಜ್ ಮಹಲ್ ಕಟ್ಟಲಿಕ್ಕೆ ಪ್ರೇರಣೆ. ಇದಲ್ಲದೆ ಹಲವು ಧರ್ಮಗಳ ಬೀಡು ಕರ್ನಾಟಕ. ಹಾಗೂ ಜಗತ್ತಿಗೆ ತ್ರಿವಿಧ ದಾಸೋಹವನ್ನು ನೀಡಿದಂತಹ ವಚನಕಾರರನ್ನು ಕೊಟ್ಟ ಹೆಮ್ಮೆ ಕರ್ನಾಟಕದ್ದು. ಕನ್ನಡವೆಂದರೆ ಮಂತ್ರಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ ಹಾಗೂ ಸಿಡಿಲು ಕಣ. ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲಸಾಕಿದ್ರೂ ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ. ಇಂತಹ ನಿಷ್ಠೆಯನ್ನು ನಾವೆಲ್ಲ ಒಳಗೊಳ್ಳಬೇಕು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.